ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಕೆಂಡವಾಗಿತ್ತು. ಇದೀಗ ಪೆಟ್ರೋಲ್ ಡೀಸೆಲ್ ಮೇಲೆ ಸುಂಕ ವಿಧಿಸೋದಕ್ಕೆ ಸರ್ಕಾರ ಸಜ್ಜಾಗಿದೆ. ಇದರಿಂದ ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಬರೆ ಬೀಳುವುದು ಫಿಕ್ಸ್ ಆಗಿದೆ.
ರಾಜ್ಯದಲ್ಲಿ ಜನಸಾಮಾನ್ಯರಿಗೆ ಮತ್ತೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಬಿಸಿ ತಟ್ಟುವ ಸಾಧ್ಯತೆ ಇದೆ. ಯಾಕಂದ್ರೆ ರಾಜ್ಯದಲ್ಲಿರುವ ಕೋಟ್ಯಾಂತರ ಅಸಂಘಟಿತ ಕಾರ್ಮಿಕರಿಗೆ ವಿವಿಧ ಸೌಲಭ್ಯಗಳನ್ನು ನೀಡುವುದಕ್ಕೆ ಅಗತ್ಯವಾದ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣಕ್ಕಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ 50 ಪೈಸೆಯಿಂದ 1 ರು ತನಕ ಸೆಸ್ ವಿಧಿಸೋದಕ್ಕೆ ಸರ್ಕಾರ ಗಂಭೀರ ಚಿಂತನೆ ನಡೆಸಿದೆ. 1 ರು ಹೆಚ್ಚಳವಾದರೆ ವರ್ಷಕ್ಕೆ 2,100 ಕೋಟಿ ರುಗಳಷ್ಟು ಸಂಗ್ರಹವಾಗಲಿದೆ. ಇಷ್ಟು ಮೊತ್ತ ಸಂಗ್ರಹವಾದರೆ ಸಾಮಾಜಿಕ ಭದ್ರತೆಗೂ ಅವಕಾಶ ಕಲ್ಪಿಸುವುದು ಕಾರ್ಮಿಕ ಇಲಾಖೆಯ ಚಿಂತನೆಯಾಗಿದೆ. ಇತ್ತ ಬಿಜೆಪಿ ಕೂಡ ವಿರೋಧ ವ್ಯಕ್ತಪಡಿಸಿದೆ. ಈ ಅಧಿವೇಶನ ಕರೆದಿರೋದೇ ಟ್ಯಾಕ್ಸ್ ಹಾಕೋಕೆ ಅಂತ ಲೇವಡಿ ಮಾಡಿದ್ದಾರೆ.
ಅಂದ್ರೆ ಮನೆ ಹಾಳು ಕೆಲಸ ಇದು. ಇಲ್ಲಿ ಅಧಿವೇಶನ ಕರೆದು ಜನಗಳ ಮೇಲೆ ತೆರಿಗೆ ಹಾಕ್ತಾ ಇದ್ದಾರೆ. ಇನ್ನು ಪೆಟ್ರೋಲ್ಗೆ ಬರ್ತಾ ಇದ್ದಾರೆ ಅವರು. ಈ ಪೆಟ್ರೋಲ್ ಮೇಲೆ ಹಾಕಿದ್ರೆ ಜಾಸ್ತಿ ಬರ್ತದೆ.